ಆದಷ್ಟು ಬೇಗ ನಿಮ್ಮ ತಂಡವನ್ನು ಸಿದ್ಧ.
ಕಾದೋಣ ಪಂದ್ಯದಲ್ಲಿ. ಈ ಒಂದು ಮ್ಯಾನೇಜ್ಮೆಂಟ್ ನಮ್ಮ ವೆಂಕಟೇಶ್ ಸರ್ ಹಾಗೂ ನಮ್ಮ ಶಿವು ಸರ್ ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಬಳ್ಳಾರಿ ವರ್ಸಸ್ ಕಲಬುರಗಿ. ತುಂಬಾ ಒಳ್ಳೆಯ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ ಎರಡು ತಂಡಗಳು ಕೂಡ. ಇನ್ನು ಯಾವುದೇ ಖಾತೆಗೆ ಅಕೌಂಟ್ ಅನ್ನ ತಕೊಂಡಿಲ್ಲ ಎರಡು ತಂಡಗಳು. ಅಬಾಬಾಬಾಬಾಬಾ, ಉತ್ತಮದ ಹಿಡಿತದಲ್ಲಿ ವಿಫಲ. ಕಲಬುರಗಿ ತಂಡ ಈಗಾಗಲೇ ಎಷ್ಟು ಅಂಕವನ್ನು ಪಡ್ಕೊಂಡಿದೆ? 2, 2-0. ಅಂಪರಿಗೆ ಮನವಿಯನ್ನು ಮಾಡಿದ್ರು, ಯಾವುದೇ ಅಂಕವಿಲ್ಲ, ವಿಫಲ. ಅಣ್ಣ ಅಣ್ಣ, ಅಬಾಬಾಬಾಬಾಬಾ, ವಯಸ್ಸಿಗೆ ತಕ್ಕಂತೆ ಆಟ ಅಣ್ಣನದು. ಒಡರಿ ಒಂದ್ ಚಪ್ಪಾಳೆನ. ಸೂಪರ್.
ಮಹಿಳೆಯರ ಕಬಡ್ಡಿ ಫೈನಲ್ ಮ್ಯಾಚ್ ಯಾದಗಿರಿ ಮತ್ತು ವಿಜಯನಗರ. ಆದಷ್ಟು ಬೇಗನೆ ಈ ಎರಡೂ ತಂಡದ ಆಟಗಾರರು ಮೈದಾನಕ್ಕೆ ಬರಬೇಕು.
ಅಬಾಬಾಬಾಬಾಬಾಬಾಬಾ, ಉತ್ತಮ ಸ್ಕಿಲ್ಲಿಂಗ್.
Yadgir versus Vijayanagar ಫೈನಲ್ ಮ್ಯಾಚ್ ಮಹಿಳೆಯರ ಕಬಡ್ಡಿ, ಯಾದಗಿರಿ ವರ್ಸಸ್ ವಿಜಯನಗರ್.
ಮತ್ತೆ ಅಣ್ಣ ಅಣ್ಣ ಅಣ್ಣ, ಜೆರ್ಸಿ ನಂಬರ್ 69.
ಸಂಘಟನೆಯ ಥ್ರೋಬಾಲ್, ಮೊದಲನೇ ಕೋರ್ಟ್ನ ಥ್ರೋಬಾಲ್ ಎಲ್ಲಿದೆ? ಎಲ್ಲಿದ್ರು ಕೂಡ ಬಂದಾಗ ಅದನ್ನ ತೆಗೆದು ತರಿಸ್ಕೊಂಡು ಆ ಪಂದ್ಯಾವಳಿಯನ್ನು ನಡೆಸ್ಕೊಡ್ಬೇಕು.
ಅಣ್ಣನ ರೈಡಿಂಗ್ ಅಲ್ಲಿ ಯಾವುದೇ ಅಂಕವಿಲ್ಲ, ಖಾಲಿ.
ಪಂದ್ಯಾವಳಿಯನ್ನ ನಡೆಸಿದ ನಂತರವಾಗಿ ಯಾವುದೇ ವಸ್ತುಗಳನ್ನಾದ್ರೂ ಕೂಡ ಬಂದಾಗ ನಮ್ಮ ವಾಲಂಟಿಯರ್ಸ್ಗೆ ಸ್ವಲ್ಪ ದಯವಿಟ್ಟು ರೆಫ್ರಿಗಳು ಒಪ್ಪಿಸಬೇಕಾಗಿ ವಿನಂತಿ. ಪುರುಷರ ಥ್ರೋಬಾಲ್ನ ಒಂದು ಸೆಮಿಫೈನಲ್ ಯಾದಗಿರಿ ವಿಜಯನಗರ ನಡೀತಾ ಇದ್ದು, ಇನ್ನೊಂದು ಸೆಮಿಫೈನಲ್ ಪಂದ್ಯ ಬಳ್ಳಾರಿ ರಾಯಚೂರು ಪುರುಷರ ಥ್ರೋಬಾಲ್ ಮೊದಲನೇ ಕೋರ್ಟ್ನಲ್ಲಿ ನಡೀತಾ ಇದೆ.
ಮತ್ತೆ ಯಾವುದೇ ಅಂಕವಿಲ್ಲ ತಂಡಕ್ಕೆ. ಇನ್ನೊಬ್ಬ ಜೆರ್ಸಿ ನಂಬರ್ 7ರಿಂದ ಉತ್ತಮವಾದ ರೈಡನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. Super tackle is ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿದೆ ಕಾದೋಣ. First time out is Ballari.
ಪುರುಷರ ಕಬಡ್ಡಿ ಬಳ್ಳಾರಿ ವರ್ಸಸ್ ಕಲಬುರಗಿ, ಇದು ಸೆಕೆಂಡ್ ಸೆಮಿಫೈನಲ್ ಮ್ಯಾಚ್ ಆಗಿರುತ್ತದೆ. ಬಳ್ಳಾರಿ ವರ್ಸಸ್ ಕಲಬುರಗಿ.
ಅಬಾಬಾಬಾಬಾ, ಅತಿ ಆಸೆ ಗತಿಗೇಡು, ಅತಿ ಆಸೆ ಗತಿಗೇಡು. ಮತ್ತ ಜರ್ಸಿ ನಂಬರ್ 7 ಡೈರಿ ಅಂಕವನ್ನೇ ಗಳಿಸಲೇಬೇಕನ್ನೋ ರೀತಿಯಲ್ಲಿ ಛಲಕ್ಕೆ ತೊಟ್ಟಂತ ಆಟಗಾರ ಕಾದ್ರಣ. ಅಯ್ಯಯ್ಯಯ್ಯಯ್ಯ, ಅತ್ಯುತ್ತಮ ಡೀಲಿಂಗ್, ಅತ್ಯುತ್ತಮ ತಿರುಗಾಟ. ಒಳ್ಳೆ ತುಂಬಾ ಸ್ಕಿಲ್ ಅನ್ನು ಹೊಂದಿರುವಂತಹ ಆಟಗಾರ ರೈಡ್ ಅಲ್ಲಿ ಕಾದ್ರಣ, ಜರ್ಸಿ ನಂಬರ್ 85.
ಪುರುಷರ ಕಬಡ್ಡಿ ಬಳ್ಳಾರಿ ವರ್ಸಸ್ ಕಲಬುರಗಿ, ಇದು ಸೆಕೆಂಡ್ ಸೆಮಿಫೈನಲ್ ಮ್ಯಾಚ್ ನಡೀತಾ ಇದೆ. ಈ ಮ್ಯಾಚ್ ಅನ್ನ ಗೆದ್ದವರು ರಾಯಚೂರು ಜೊತೆ ಫೈನಲ್ ಮ್ಯಾಚ್ ಆಡುತ್ತಾರೆ.
ತುಂಬಾ ಡೈಯಿಂದ ಬಿತ್ಕೊಂಡು ಹಾಡಿದ್ರು ಕಾದ್ರಣ.
Raichur team is waiting for final match.
ಈ ಒಂದು ಪಂದ್ಯದಲ್ಲಿ ಯಾವ ತಂಡ ಜಯಶಾಲಾಗುತ್ತೋ ಅದು ರಾಯಚೂರು ಜೊತೆಗೆ ಫೈನಲ್ಗೆ ಲಗ್ಗೆ ಹಾಕುತ್ತಂತ ಕಾದ್ರಣ. Wow, super catch, raider is out. Super tackle ಅನ್ನಾಗಿದೆ ಕಾದ್ರಣ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಸೂಪರ್ ಅಣ್ಣ, ಜಾಲಿ ಅಣ್ಣ, ನನ್ನ ಖಾಲಿ ಮಾಡಿದ್ಯಪ್ಪ. ಜಾಲಿ ಜಾಲಿ ಆಗಿ ಹೋಗಿ ನಾನು ಖಾಲಿ ಆಗಿ ಎದ್ದು ಬಿಡಮ್ ಸುಲ ಅದ.
ಹಿಡ್ಕೊಂಡೋರು ಮಾರ ಮನೆಗೇನ ಮನೆಗೇನ ಹಿಡ್ಕೊಂಡೋರು. ಹೊಟ್ಟೆ ಮುರಿಬೇಕಾಯ್ತ.
ಮತ್ತೆ ಅಂಕವನ್ನ ಗಳಿಸಕ್ಕೆ ಹೋಗಿದ್ರು ಕಾದ್ರೋಣ ಅಂಪೇರಿಂದ.
ವುಮೆನ್
ಅಣ್ಣ 90 ಕೆಜಿ ಆಟಗಾರ. ಜರ್ದನಕ್ಕನ ಜರ್ದನಕ್ಕನ ಅಗ ಅಂಪೈರಿಂದ ರೈಡರ್ is out. ಜಾಲಿ ಜಾಲಿಯಾಗಿ ಹೋಗಿ ಖಾಲಿ ಖಾಲಿಯಾಗಿ ಮನೆಗೆ ವಾಪಸ್.
ಮಹಿಳೆಯರ ಕಬಡ್ಡಿ final match Yadgir versus Vijayanagar. ಆದಷ್ಟು ಬೇಗನೆ ಆಟಗಾರರು ಮೈದಾನಕ್ಕೆ ಬರಬೇಕು.
You find super
ಮಹಿಳೆಯರ ಕಬಡ್ಡಿ Yadgir versus Vijayanagar. So these two team players, they have to come to the ground as soon as possible.
Wow. Super raid, super raid, ಅತ್ಯುತ್ತಮವಾದ ಹೊಡೆತ.
Men kabaddi Ballari versus Kalaburagi, the match is happening, and who wins in this match, they are going to play with Raichur in the semi-final match. ತಂಡದ ಆಟಗಾರರು ಆದಷ್ಟು ಬೇಗನೆ ಮೈದಾನಕ್ಕೆ ಬರಬೇಕು. Umpires are waiting for you. ಆದಷ್ಟು ಬೇಗನೆ ಯಾದಗಿರಿ ವರ್ಸಸ್ ವಿಜಯನಗರ ತಂಡದ ಆಟಗಾರರು, ಕಬಡ್ಡಿ ಮಹಿಳಾ ಕಬಡ್ಡಿ ತಂಡದ ಆಟಗಾರರು ಆದಷ್ಟು ಬೇಗನೆ ಅಂಕಣಕ್ಕೆ ಬರಬೇಕು. ಯಾದಗಿರಿ ವರ್ಸಸ್ ವಿಜಯನಗರ್ ಈ ಎರಡು ತಂಡದ ಕಬಡ್ಡಿ ಮಹಿಳಾ ಆಟಗಾರರು ಆದಷ್ಟು ಬೇಗನೆ ಅಂಕಣಕ್ಕೆ ಬರಬೇಕು. Umpires are waiting for you. So as soon as possible you come to the ground. It's a last call for you.
First aid box sir, ಆರೋಗ್ಯ ಇಲಾಖೆಯವರು ದಯವಿಟ್ಟು ಕೋರ್ಟ್ ಅಲ್ಲಿ ಬರಬೇಕು, ಕಬಡ್ಡಿ ಕೋರ್ಟ್ ಅಲ್ಲಿ ದಯವಿಟ್ಟು ಈಗ ಊಟಕ್ಕೆ ಹೋಗಿರ್ತಕ್ಕಂಥ
ಮಹಿಳಾ ಕಬಡ್ಡಿ ಯಾದಗಿರಿ ವರ್ಸಸ್ ವಿಜಯನಗರ್ ಆದಷ್ಟು ಬೇಗನೆ ಈ ತಂಡದ ಆಟಗಾರರು ಅಂಕಣಕ್ಕೆ ಬರಬೇಕು. ಇದು ಕೊನೆಯ ಕರೆ ಆಗಿರುತ್ತದೆ. ಯಾದಗಿರಿ ವರ್ಸಸ್ ವಿಜಯನಗರ ಮಹಿಳಾ ತಂಡದ ಕಬಡ್ಡಿ ಆಟಗಾರರು ಆದಷ್ಟು ಬೇಗನೆ ಅಂಕಣಕ್ಕೆ ಬರಬೇಕು.
ಯಾದಗಿರಿ ಮ್ಯಾನೇಜರ್ ಎಲ್ಲಿದ್ದಾರೆ ಸರ್? ದಯವಿಟ್ಟು ವರದಿ ಮಾಡ್ಕೊಳ್ಬೇಕು ಯಾದಗಿರಿ ಮ್ಯಾನೇಜರ್.
ಯಾದಗಿರಿ ಮ್ಯಾನೇಜರ್ ಮತ್ತು ವಿಜಯನಗರ ಮ್ಯಾನೇಜರ್, ಆ ಟೀಮಿನ ಕೋಚ್ ಮತ್ತು ಮ್ಯಾನೇಜರ್ ಆದಷ್ಟು ಬೇಗನೆ ನಿಮ್ಮ ಆಟಗಾರ ಕರ್ಕೊಂಡು ಅಂಕಣಕ್ಕೆ ಬರಬೇಕು. ಅಮರೇಶ್ ಸರ್, ಯಾದಗಿರಿ ಮತ್ತು ವಿಜಯನಗರ ಕೋಚರಿಗೆ ಫೋನ್ ಮಾಡಿ ಸರ್.
ಸರ್, ಅಲ್ಲಿ ರಿಜಿಸ್ಟರ್ ಇದೆ, ಹಿಂದ್ಗಡೆ ರಿಜಿಸ್ಟರ್ ಇದೆ ಅಲ್ಲಿ.
ಕಬಡ್ಡಿ ರಿಜಿಸ್ಟರ್ ಅವ್ರ ನಂಬರ್ಗಳನ್ನ ಎಂಟ್ರಿ ಮಾಡಿ ಫೋನ್ ಮಾಡ್ರಿ ಸರ್ ದಯವಿಟ್ಟು. ಕಬಡ್ಡಿ ರಿಜಿಸ್ಟರ್ ದಯವಿಟ್ಟು. ಅಂತಿಮ ಕರೆ, ಮಹಿಳೆಯರ ಫೈನಲ್ ಪಂದ್ಯಾವಳಿಯ ಕಬಡ್ಡಿ ಪಂದ್ಯಾವಳಿ ನಡೆಯಲಿದೆ. ಆಯಾ ತಂಡದ ಆಟಗಾರರು ಮೈದಾನಕ್ಕೆ ಪ್ರವೇಶ ಮಾಡಬೇಕು.
Yadgir team manager Basavaraj sir, ಆದಷ್ಟು ಬೇಗನೆ ಅಂಕಣಕ್ಕೆ ಬರಬೇಕು ನಿಮ್ಮ ತಂಡದ ಜೊತೆ. ಆದಷ್ಟು ಬೇಗನೆ ಯಾದಗಿರಿ ಮತ್ತು ವಿಜಯನಗರ್ ಈ ಎರಡು ತಂಡದ ಮಹಿಳಾ. ಅಂಬರೀಶ್ ಸರ್ ಫೋನ್ ಮಾಡ್ರಿ ಸರ್.
ಈಗಾಗಲೇ ಕ್ರೀಡಾಂಗಣಕ್ಕೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಹಾಗೂ ಕಮಿಷನರ್ ಸಾಹೇಬರು ಹಾಗೂ ಹಿರೇಗೌಡರು ಹಾಗೂ ನಮ್ಮ RC Patil sir ಆಗಮಿಸಿದ್ದಾರೆ.
973132.
ಅವರಿಗೆ ಈ ದಸರಾ ಉತ್ಸವ ಸಮಿತಿಯಿಂದ ಸ್ವಾಗತ ಸುಸ್ವಾಗತ.
ಪ್ಲೀಸ್ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ದಂಡಾಧಿಕಾರಿಗಳಾಗಿರುವಂತಹ ನಮ್ಮ ತಹಸೀಲ್ದಾರ್ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸ್ತಿದ್ದಾರೆ. ಎಲ್ಲರೂ ಕೂಡ ಒಂದ್ಸಲ ಪ್ರೀತಿಯಿಂದ ಚಪ್ಪಾಳೆ ಮೂಲಕ ಅವರನ್ನ ಬರಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಹಾಗೂ ನಮ್ಮ ನಗರಸಭೆಯ ಪ್ರವಕ್ತರಾಗಿರುವಂತಹ ನಮ್ಮ ಸರ್ ಅವರು ಕೂಡ ಬಂದಿದ್ದಾರೆ. ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ನಮ್ಮ ಹಿರೇಗೌಡ ಸರ್ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ಒಂದ್ಸಲ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಇನ್ನು ಕಬಡ್ಡಿ ಮಹಿಳಾ ಫೈನಲ್ ಪಂದ್ಯ
988 688 double
Yadgir versus Vijayanagar.
33. Ravi sir ನೋಡ್ರಿ, ರವಿ ಎಸ್.
ಯಾದಗಿರಿ ವರ್ಸಸ್
ವಿಜಯನಗರ ಎರಡು ತಂಡದ ಮ್ಯಾನೇಜರ್ ಕೊನೆಯ ಕರೆ ಇದು.
ಇದು
ನಿಮಗೆ ಕೇವಲ 2 ನಿಮಿಷ ಸಮಯ ನೋಡಿ.
ಯಾದಗಿರಿ ಮತ್ತು ವಿಜಯನಗರ.
ಎಷ್ಟೊತ್ತಾಯ್ತು ನಿಮಗೆ?
ಇದು ಕೊನೆಯ ಕರೆ.
Yadgir Vijayanagara
Yadgiri and Vijayanagar, it's last call.
Women's Yadgir Vijayanagara ನಿಮಗಿದು.
ಮಹಿಳಾ ಕಬಡ್ಡಿ.